ಓಂ ಸಾಯಿರಾಮ್. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವಾಗ ನೀವು ಬೋರ್ಡ್ ನೋಡಿದಾಗಲೇ ಗೊತ್ತಾಗಿರುತ್ತೆ ನಾನು ಹೋಗಿದ್ದಂಥ ಜಾಗ ಯಾವುದು ಅಂತ ಅಂದ್ಬಿಟ್ಟು. 199 ಅಂದ ತಕ್ಷಣವೂ ಗೊತ್ತಾಗಿರುತ್ತೆ ಯಾವ ಜಾಗ ಅಂತ ಅಂದ್ಬಿಟ್ಟು. ಎಲ್ಲ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ viral ಆಗಿರುವಂಥ ಪ್ಲೇಸ್ ಇದು. ನಾನು ಈ ಥರ ಸೋಷಿಯಲ್ ಮೀಡಿಯಾದಲ್ಲೇ ನೋಡಿಬಿಟ್ಟು ಟೇಸ್ಟ್ ಮಾಡ್ಕೊಂಡು ಬರೋಣ ಅಂತ ಹೋಗಿದ್ದಂಥ ಪ್ಲೇಸ್ ಇದು. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ರೀ ಊಟ. 199 ರುಪೀಸ್ಗೆ ಇಷ್ಟು ಟೇಸ್ಟಿಯಾಗಿರುವಂಥ ಇಷ್ಟೊಂದು ಐಟಮ್ಸ್ಗಳನ್ನ ಕೊಡ್ತಾಯಿದ್ದಾರೆ. ನಾನು ಬರೀ ಒಂದು ಸ್ವಲ್ಪ ವಸ್ತ್ರಲ್ಲಿ ಒಂದು ವಾರ ಆ ಥರ ಕೊಡ್ತಾರೆ, ಆಮೇಲೆ ನಿಲ್ಲಿಸ್ಬಿಡ್ಬೋದು, ಪ್ರೈಸ್ ಜಾಸ್ತಿ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೆ. ಇಲ್ಲ, ಅದೇ ಪ್ರೈಸ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ದಿನ ಮೆನ್ಯೂ ಚೇಂಜ್ ಆಗ್ತಾ ಇರುತ್ತಂತೆ. ಫಸ್ಟು ಒಂದು welcome drink ಕೊಡ್ತಾರೆ, ಅದು ಅಷ್ಟೇ. ನಾನು ಹೋಗಿದ್ದ ದಿವಸ ಜಲ್ಜೀರಾ ಇತ್ತು. ಅಂದರೆ ಫಸ್ಟು ಸ್ವಲ್ಪ ನಾವು ಬೆಳಗ್ಗೆ ಏನಾದರೂ ಬ್ರೇಕ್ಫಾಸ್ಟು ತಿನ್ಕೊಂಡೆಲ್ಲ ಹೋಗಿರ್ತೀವಲ್ವ, ಹೊಟ್ಟೆ ಫುಲ್ ಎಲ್ಲ ಖಾಲಿಯಾಗಿ ಕ್ಲೀನಾಗಿ ಊಟ ಮಾಡೋಕ್ಕೆ ಅವಕಾಶ ಆಗಲಿ ಅಂತ ಅಂದ್ಬಿಟ್ಟು, ಡೈಜೆಸ್ಟ್ ಚೆನ್ನಾಗಾಗಲಿ ಅಂತ ಅಂದ್ಬಿಟ್ಟು ಜಲ್ಜೀರಾ ಪಾನಿ ಕೊಟ್ಟಿದ್ದರು. ತುಂಬ ಟೇಸ್ಟಿಯಾಗಿತ್ತು. ಅದು ಕುಡ್ದಾದ್ಮೇಲೆ ನೋಡಿ ಇಲ್ಲಿ ನೋಡ್ತಿದ್ದೀರಲ್ಲ, 199 ರುಪೀಸು ಊಟ ಕ್ವಾಲಿಟಿ ಹೆಂಗಿರುತ್ತೋ ಕ್ವಾಂಟಿಟಿ ಹೆಂಗಿರುತ್ತೋ ಅನ್ನೋದು ಮನಸ್ಸಿನಲ್ಲಿ ಬರುವಂಥದ್ದು ಸಹಜನೇ. ಆದರೆ ಈಗ ನೀವು ನೋಡಿದ್ರಲ್ಲ, ಆ ಪೂರಿ ಆಗಲಿ ಅಥವಾ ದೋಸೆ ಆಗಲಿ, ಅದನ್ನು ನೋಡಿದ ತಕ್ಷಣವೇ ಟೆಕ್ಸ್ಚರ್ ನೋಡಿದ ತಕ್ಷಣವೇ ಗೊತ್ತಾಗುತ್ತೆ ಅದೆಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಅದಕ್ಕೋಸ್ಕರ ಆ ಕ್ಲಿಪ್ಪಿಂಗ್ನ ನಿಮಗೆ ತೋರಿಸ್ದೆ. ಇನ್ನು ಎಲೆ ಮೇಲೆ ಒಂದೊಂದಾಗಿ ಐಟಮ್ಸ್ನ ಬಡಿಸ್ತಾ ಹೋದರು. ಉಪ್ಪು, ಉಪ್ಪಿನಕಾಯಿ, ಕೋಸಂಬರಿ, ಕೋಸನ್ ಪಲ್ಯ, ಚಟ್ನಿ, ತೋವೆ, ಮತ್ತು ಬಟಾಣಿ ತರಕಾರಿ ಎಲ್ಲ ಹಾಕಿದ್ದಂಥ ಒಂದು ಕುರ್ಮ, ಮತ್ತು ಇದು ಅಕ್ಕಿ ಪಾಯಸ, ಒಂಥರ ಪಚ್ಕರ್ಪೂರ, ಲವಂಗ, ಏಲಕ್ಕಿ ಎಲ್ಲ ಹಾಕಿ ಆ ಅಕ್ಕಿ ಪಾಯಸ ತಿಂತಾಯಿದ್ರೆ ಆಹಾ ಎಷ್ಟು ಚೆನ್ನಾಗಿತ್ತು ಅಂತ ಅನ್ಬೇಡಿರಿ. ದೋಸೆನೂ ಅಷ್ಟೇ ತುಂಬ ಕ್ರಿಸ್ಪಿಯಾಗಿತ್ತು. ಒಳಗಡೆ ಕೆಂಪು ಚಟ್ನಿ ಹಾಕಿ ಆಲೂಗೆಡ್ಡೆ ಪಲ್ಯ ಹಾಕಿದರು. ಇನ್ನು ಇವಾಗ ನೋಡ್ತಾ ಇದ್ದೀರಲ್ಲ, ದಿನ ಹೋಳ್ಗೆನೂ ಬೇರೆ ಬೇರೆದು ಚೇಂಜ್ ಆಗ್ತಾ ಇರುತ್ತಂತೆ. ನಾನು ಹೋಗಿದ್ದ ದಿವಸ ಕ್ಯಾರೆಟ್ ಹೋಳಿಗೆ ಇತ್ತು. ಹೂರ್ಣ ಅಂತೂ ಯಥೇಚ್ಛವಾಗಿ ಹಾಕಿ ದಪ್ಪಗೆ ಹೋಳಿಗೆ ಮಾಡಿರ್ತಾರೆ. ಇವಾಗ ಹೋಳಿಗೆ ಅಂತಂದರೆ ಹೆಸ್ರಿಗೆ ಹೋಳಿಗೆ ಅಷ್ಟೇ, ಒಳಗಡೆ ಫಿಲ್ಲಿಂಗೆಲ್ಲ ಇರೋದೇ ಇಲ್ಲ. ನಾವು ಹೊರಗಡೆ ಸಾಮಾನ್ಯವಾಗಿ ಗಮನಿಸಿದ್ರೆ ಬರೀ ಮೈದಾನೇ ಇರುತ್ತೆ, ತೆಳ್ಳಗೆ ತಟ್ಬಿಟ್ಟಿರ್ತಾರೆ. ಇಲ್ಲ ಹಂಗಲ್ಲ, ಒಂದು ಹದವಾಗಿತ್ತು ಕ್ಯಾರೆಟ್ ಫಿಲ್ಲಿಂಗು. ಅದು ಕ್ಯಾರೆಟ್ ಹೋಳಿಗೆ ಅಂತ ತಿಂತ ತಿಂತ ಪ್ರತಿ ಬೈಟ್ಗೂ ಗೊತ್ತಾಗ್ತಾಯಿತ್ತು. ಆ ಕ್ಯಾರೆಟ್ ಫ್ಲೇವರ್ ಆಗಿರ್ಬೋದು, ಆ ಸಿಹಿ ಅಂಶ ಆಗಿರ್ಬೋದು, ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ರೀ. ಸುಮ್ಮನೆ ಹೇಳುವಂಥದ್ದಲ್ಲ. ನೀವು ಏನಾದ್ರೂ ಆ ಸರೌಂಡಿಂಗ್ಸಲ್ಲಿ ಇದ್ದು ಇನ್ನೂ ವಿಸಿಟ್ ಮಾಡಿಲ್ಲ ಅಂತಂದರೆ ಈ ಹೋಟೆಲ್ಗೆ ವಿಸಿಟ್ ಮಾಡಿ. ನೋಡ್ತಾ ಇದ್ದೀರಲ್ಲ ಟೆಕ್ಸ್ಚರ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಫಸ್ಟು ನಾನು ಎಲ್ಲ ವೀಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ನೋಡಿದ ತಕ್ಷಣ ಕಣ್ಣಿಗೆ ಇಷ್ಟ ಆಗಬೇಕು, ಆಮೇಲೆ ನಾವು ಬಾಯಿಗಿಟ್ಟ ತಕ್ಷಣ ನಾಲ್ಗೆಗೆ ತೃಪ್ತಿ ಆಗಬೇಕು, ಆಮೇಲೆ ಮನ್ಸಿಗೆ ತೃಪ್ತಿ ಆಗುತ್ತೆ ಅಂತ. ಹಾಗೆ 199 ರುಪೀಸ್ಗೆ ಇಷ್ಟೆಲ್ಲ ಐಟಮ್ಸ್ನ ಇಷ್ಟು ಟೇಸ್ಟಿಯಾಗಿ ಕೊಡ್ತಿದ್ದಾರೆ ಅಂತಂದರೆ ನೀವು ಮಿಸ್ ಮಾಡದೆ ಹೋಗಬೇಕು. ಸುಮಾರು 12:45ರಿಂದ ಸ್ಟಾರ್ಟ್ ಆಗುತ್ತೆ ರೀ. 4 ಓ ಕ್ಲಾಕ್ ತನಕ ಕಂಟಿನ್ಯೂಸ್ ಆಗಿ ಊಟ ಇರುತ್ತಂತೆ. ಸಂಜೆ 7:30ಯಿಂದ ಸ್ಟಾರ್ಟಾಗಿ 10 ಗಂಟೆ ತನಕ ಇರುತ್ತಂತೆ. ನೀವು ದೂರ ದೂರ ದೂರದ ಕಡೆಯಿಂದ ನೋಡ್ತಾ ಇದ್ದರೆ ಅಥವಾ ಬೇರೆ ಊರಿಂದ ಬಂದು ಈ ಪ್ಲೇಸ್ನ ವಿಸಿಟ್ ಮಾಡಬೇಕು ಅಂತಿದ್ರೆ ಒಂದು ದೊಡ್ಡ ಗ್ರೂಪು ಫ್ರೆಂಡ್ ಸರ್ಕಲಲ್ಲಿ ಬಂದು ಆರಾಮವಾಗಿ ಕೂತ್ಕೊಂಡು ಮಾತಾಡ್ತಾ ಊಟ ಮಾಡ್ಕೊಂಡು ಹೋದರೆ ತುಂಬ ಚೆನ್ನಾಗಿರುತ್ತೆ.
ಒಂದು ಲೇಡೀಸ್ ಗ್ರೂಪ್ ಎಲ್ಲ ಬಂದಿತ್ತು. ಅಲ್ಲೇ ಬಂದು ಕೇಕ್ ಕಟ್ ಮಾಡಿ ಬರ್ತಡೇ ಸೆಲೆಬ್ರೇಟ್ ಮಾಡಿಕೊಂಡು ಆರಾಮಾಗಿ ಊಟ ಮಾಡ್ಕೊಂಡು ಹೋದರು. ಇತ್ತೀಚೆಗೆ ಈ ಬಾಳೆ ಎಲೆ ಊಟ ಅನ್ನೋದು ತುಂಬ trending ಆಗ್ತಿದೆ. ಅದೇ ಹೇಳಿದ್ನಲ್ಲ, ಇವಾಗೆಲ್ಲ ಎಲ್ಲ ಒಂದಾದ್ಮೇಲೆ ಒಂದು ಸೈಕಲ್ ಥರ. ಫಸ್ಟ್ ಹಳೆತನ ಎಲ್ಲ ಹೋಯ್ತು, ಆಮೇಲೆಲ್ಲ ಮಾಡ್ರನ್ನಾಗಿ ಬಂತು, ಅದೆಲ್ಲ ಇನ್ನೇನು ಇನ್ನೂ ಈಗ ಹೋಗ್ತಾ ಇದೆ ಅಂತಿದ್ದಂಗೆ ತುಂಬ ಪುನಃ ನಮ್ಮ ಹಳೆ ಟ್ರೆಡಿಷನ್ ಎಲ್ಲ ವಾಪಸ್ ಬರ್ತಾ ಇದೆ. ಇದು ತುಂಬ ಖುಷಿ ಕೊಡುವಂಥ ವಿಚಾರ. ಯಾವತ್ತೂ ಅಷ್ಟೇ ಹೊಸತನನೂ ಇರಬೇಕು, ಉಳಿಸ್ಕೋಬೇಕು. ಹಂಗನ್ಬಿಟ್ಟು ಹಳೇತನನ ಮರಿಬಾರ್ದು, ಹಳೇತನನೂ ಉಳಿಸ್ಕೋಬೇಕು. ಈ ಥರದ್ದೆಲ್ಲ ಬಾಳೆ ಎಲೆ ಊಟ, ಟ್ರೆಡಿಷನಲ್ ಊಟಗಳನ್ನೆಲ್ಲ ನಾವು ನಮಗೆ ಇವಾಗ ಮನೇಲಿ ಇಷ್ಟೆಲ್ಲ ಐಟಮ್ಸ್ನ ಮಾಡಿ ಊಟ ಮಾಡಬೇಕು ಅಂದರೆ ಸಮಯದ ಅಭಾವ, ಮನಸ್ಥಿತಿ ಸರಿ ಇರಲ್ಲ. ಒಂದು ದಿವಸ ಇದ್ದಂಗೆ ಒಂದು ದಿವಸ ಇವಾಗ ಇರೋದಿಲ್ಲ, ಕಾಲ ಕ್ಷಣ ಕ್ಷಣಕ್ಕೂ ಚೇಂಜ್ ಆಗ್ತಾ ಇದೆ. ಹಾಗೆ ಯಾವಾಗಲಾದರೂ ಒಂದು ಸರಿ ನಾವೇ ಮನೇಲಿ ಅಡುಗೆ ಮಾಡಿ ಬೇಜಾರಾಗಿದ್ದಾಗ ಹೆಣ್ಮಕ್ಳುಗಳು ಅಥವಾ ಮನೆ ಗಂಡಸ್ರುಗಳು ಹೊರಗಡೆ ಎಲ್ಲ ಕೆಲ್ಸಕ್ಕೆ ಹೋಗಿರ್ತಾರೆ ವಾರ ಪೂರ್ತಿ, ಯಾವಾಗಲಾದರೂ ಒಂದು ದಿವಸ ಫ್ರೀ ಮಾಡಿಕೊಂಡು ಫ್ಯಾಮಿಲಿನೆಲ್ಲ ಕರ್ಕೊಂಡೋಗಿ ಜೊತೇಲಿ ಮಾತಾಡ್ತಾ ಈ ಥರ ಊಟ ಮಾಡ್ಕೊಂಡು ಬಂದರೆ ತುಂಬ ಮನಸ್ಸಿಗೆ ಒಂದಷ್ಟು ಬೇಜಾರು ಕಳೆಯುತ್ತೆ, ಇನ್ನೊಂದಷ್ಟು ದಿವಸ ನಾವು ಸಂತೋಷವಾಗಿ ಕಾಲ ಕಳೆಯೋಕ್ಕೆ ಇದೆಲ್ಲ ಅನುವು ಮಾಡಿಕೊಡುತ್ತೆ. ಬರೀ ಊಟನೇ ಅಲ್ಲ, ಊಟ ಮಾಡಿಕೊಂಡು ಒಂದಷ್ಟು ಒಳ್ಳೊಳ್ಳೆ ಜಾಗಗಳನ್ನ ನೋಡಿಕೊಂಡು ಫ್ಯಾಮಿಲಿ ಸಮೇತ ಬರ್ತಾರಲ್ಲ, ಅವರೇ ಪುಣ್ಯವಂತರು ನಿಜವಾಗ್ಲೂ. ಆ ಕಾನ್ಸೆಪ್ಟು ನನಗೆ ತುಂಬ ಇಷ್ಟ ಆಗುತ್ತೆ. ಆದರೆ ಇತ್ತೀಚೆಗೆ ಇದ್ದಾರೆ, ಇಲ್ಲ ಅಂತಲ್ಲ, ಈಗ ತುಂಬ ಏಜ್ ಆದಂಥವರು ಕೂಡ ಗಂಡ ಹೆಂಡ್ತಿ ಮಕ್ಕಳು ಎಲ್ಲ ಫ್ಯಾಮಿಲಿ ಸಮೇತ ಬಂದು ಪ್ಲೇಸಸ್ಗಳನ್ನೆಲ್ಲ ನೋಡಿಕೊಂಡು ಊಟ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಎಲ್ಲೋ ಬೆರಳೆಣಿಕೆ ಅಷ್ಟು ಜನ ಆ ಥರ ಮಾಡ್ತಾ ಇರಲ್ಲ. ಆ ಥರ ಫ್ಯಾಮಿಲಿ ಸಮೇತ ಒಂದು ಒಳ್ಳೆ
ಮೇಡಮ್ ನಮಸ್ಕಾರ.
ನಮಸ್ಕಾರ ಮೇಡಮ್,
ಫ್ರೆಂಡ್ಸ್ ಗ್ರೂಪ್ ಇದ್ದರೆ ಅವ್ರ
ಎಲ್ಲಿಂದ ಬಂದಿದ್ದೀರಾ ನೀವು?
ನಾವು ಮಾಗಡಿ ರೋಡಿಂದ ಬಂದಿದ್ದೀವಿ.
ಸಮೇತ.
ಮಾಗಡಿ ರೋಡಿಂದ. ಇಲ್ಲಿ ಗುಡ್.
ಹೌದು,
ಹೆಂಗ ಅನಿಸ್ತಿದೆ ಊಟ?
ಸೂಪರ್ ಆಗಿದೆ. ನನ್ನ ಫ್ರೆಂಡ್ ಮಾಲಿನಿ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ಉಷಾ ಅಂತ.
ಉಷಾ.
ಆಸೆ ಬಿದ್ದು ಕರ್ಕೊಂಡ್ಬಂದಿದ್ದಾರೆ, ಇಲ್ಲ ಹೋಗೋಣ ಬಾ ಅಂತ.
ಚೆನ್ನಾಗಿದೆ ಅಲ್ವಾ ಊಟ?
Very good, ಕೇಳಿದ್ವಿ ಅಷ್ಟೇ.
199 ರುಪೀಸ್ಗೆ.
Very nice.
ಹಾಂ, ಅದೇ ನಾವು ನೋಡಿದ್ವಿ.
ಕೇಳಿದ್ವಿ ಅಷ್ಟೇ. ಕ್ಯಾರೆಟ್ ಹೋಳಿಗೆ ಸೂಪರ್ ಆಗಿತ್ತು.
ಹ್ಞೂ ಹ್ಞೂ thank you so much madam.
Very nice, hot and nice. Okay ma'am, thank you.
ಪುನಃ ಬರಬೇಕು ಅಂತಿದ್ದೀರಾ ಎಲ್ಲ ಗುಂಪಲ್ಲಿ ಬನ್ನಿ ಬನ್ನಿ ಬನ್ನಿ.
Yeah, friends ಎಲ್ಲ ಒಟ್ಟಿಗೆ ಬರ್ತೀವಿ.
ಹಾಂ, ನೋಡಿ ಅಲ್ಲಿ ಬರ್ತಡೇ ಪಾರ್ಟಿ ಸೆಲೆಬ್ರೇಟ್ ಮಾಡ್ಕೊಂಡು ಊಟ ಮಾಡ್ತಾ ಇದ್ದಾರೆ. ನೀವು ಫ್ರೆಂಡ್ಸ್ ಎಲ್ಲ ಬನ್ನಿ ಜೊತೆ. Okay, thank you.
Thank you.
ನೋಡಿ, ಕೇಳಿದ್ರಲ್ಲ, ಅವ್ರ ಮಾತುಗಳನ್ನ ಕೇಳಿ ತುಂಬ ಖುಷಿ ಆಯಿತು. ಇನ್ನೊಂದು ದಿನ ನಮ್ಮ ದೊಡ್ಡ ಫ್ರೆಂಡ್ ಸರ್ಕಲ್ ಇದೆ, ನಾವೆಲ್ಲ ಬರ್ತೀವಿ ಅಂತ ಹೇಳಿದ್ರು. ಅದಲ್ವಾ ಜೀವನ, ನಿಜವಾಗ್ಲೂ ಖುಷಿ ಆಗುತ್ತೆ ಅಂಥವ್ರನ್ನೆಲ್ಲ ನೋಡ್ತಾ ಇದ್ದರೆ. ಇನ್ನು ಪಲಾವ್ ಅಂತೂ ನಿಜವಾಗ್ಲೂ ಅಲ್ಲಿ ನೋಡೋಕ್ಕೆ ಬರೀ ಪ್ಲೈನ್ ರೈಸ್ ಥರ ಕಾಣಿಸುತ್ತೆ, ಕಾರ್ನ ಹಾಕಿದ್ರು. ಫ್ಲೇವರ್ ಎಷ್ಟು ಚೆನ್ನಾಗಿತ್ತು ಅಂದರೆ ಪ್ರತಿ ಬೈಟ್ಗೂ ಆ ಘಮ ನಾಲ್ಗೆ ತನಕ ಎಷ್ಟು ಖುಷಿ ಆಗೋದು ಒಂದೊಂದು ಬೈಟ್ ತಿಂದಾಗ್ಲೂ. ನಿಜವಾಗ್ಲೂ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿತ್ತು. ಇನ್ನು ಉಪ್ಪಿನಕಾಯಿ ಅಷ್ಟೇ, ಟೊಮೊಟೊ ಉಪ್ಪಿನಕಾಯಿ ಸ್ಪೆಷಲ್ಲಾಗಿತ್ತು. ತೊವೆನೂ ಅಷ್ಟೇ ಸೂಪರಾಗಿತ್ತು ರೀ. ಮಾಮೂಲಿ ನಾವು ಬೇರೆ ಕಡೆ ತಿಂತೀವಲ್ವ, ಅದು ಬರೀ ಪ್ಲೈನ್ ತೊವೆ, ಆ ಥರ ಅಲ್ಲ. ಟೊಮೊಟೊ, ಕರಿಬೇವಿನ ಸೊಪ್ಪು ಎಲ್ಲ ಹಾಕಿ ಮಾಡಿದರು. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿತ್ತು. ಇನ್ನೊಂದೇನು ನಾನು ಇಲ್ಲಿ ಹೇಳಕ್ಕೆ ಬಯಸ್ತೀನಿ ಅಂತಂದರೆ, ಇವಾಗ ಅನ್ಲಿಮಿಟೆಡ್ food ಅಂತ ಇರೋ ಕಡೆ ಜಾಗದಲ್ಲಿ ನಾವು ಬಫೆಟ್ ಆಗಿರ್ಬೋದು ಅಥವಾ ಈ ಥರ ಬಾಳೆ ಎಲೆ ಊಟ ಆಗಿರ್ಬೋದು, ಸುಮ್ಮನೆ ಅವ್ರು ಬಡಿಸ್ತಾ ಇರ್ತಾರೆ ಅಂತ ನಾವು ಸುಮ್ಮನೆ ಎಲ್ಲ ಅಷ್ಟಷ್ಟೊಂದು ಹಾಕಿಸ್ಕೊಳ್ಳೋಕ್ಕಿಂತ ಫಸ್ಟು ಒಂದೊಂದು ಸ್ವಲ್ಪ ಹಾಕಿಸ್ಕೊಂಡು ಆಮೇಲೆ ನಮ್ಮ ಮನ್ಸಿಗೆ ಹಿಡಿಸ್ತದು ಇನ್ನೊಂದು ಸ್ವಲ್ಪ ಬೇಕು ಅಂದಾಗ ನಾವು ಕೇಳಿದ್ರೆ ಅವ್ರು ತೊಗೊಂಬಂದು ಬಡಿಸ್ತಾರೆ. ಯಾಕೆಂದರೆ ಅನ್ಲಿಮಿಟೆಡ್ ಅಲ್ವಾ, ಅವರೇನು ಬೇಜಾರು ಮಾಡ್ಕೊಳ್ಳಲ್ಲ, ಅವರೇ ಕೇಳಿ ಬಡಿಸ್ತಾರೆ. ಇವಾಗ ನಾವು ಬೇಡ ಅಂದರೂ ಇಲ್ಲ ಟೇಸ್ಟ್ ನೋಡಿ ಇದನ್ನು ಸ್ವಲ್ಪ, ಆಮೇಲೆ ಬೇಡ ಅಂದರೆ ಬೇಡ ಸ್ವಲ್ಪ ಟೇಸ್ಟ್ ನೋಡಿ ಅಂತ ಇವಾಗ ಕೇಳಿ ಕೇಳಿ ಬಡಿಸ್ತಾರೆ ಸರ್ವರ್ಗಳು. ಅದೊಂದು ಖುಷಿ ಕೊಡುವಂಥ ವಿಚಾರ. ಎಲ್ಲೋ ಬೆರಳೆಣಿಕೆ ಎಷ್ಟು ಜನ ಬೇಜಾರು ಮಾಡ್ಕೋತಾರೆ ಅಷ್ಟೇ, ಇಲ್ಲೂ ಅಷ್ಟೇ ತುಂಬ ನೀಟಾಗಿ ಬಂದು ಕೇಳಿ ಕೇಳಿ ಬಡಿಸ್ತಾಯಿದ್ರು. ಫಸ್ಟು ನುಗ್ಗೆಕಾಯಿ ತರಕಾರಿ ಎಲ್ಲ ಹಾಕಿರುವಂಥ ಒಂದು ಸಾಂಬಾರು, ಆಮೇಲೆ ರಸಮ್ಮು, ಆಮೇಲೆ ಗಟ್ಟಿ ಮೊಸರು, ಆಮೇಲೆ ಪಲಾವ್ಗೂ ಅಷ್ಟೇ ರಾಯ್ತ ಕೊಟ್ಟಿದ್ದರು. ನಾನು ಯಾವುದೇ ಒಂದು ಇದು ಬಿಸಿಬೇಳೆಭಾತ್ಗಾಗಲಿ ಪಲಾವ್ಗೆಲ್ಲ ರಾಯ್ತ ಇಷ್ಟಪಡಲ್ಲ. ಯಾಕೆ ಗೊತ್ತಾ, ಒರಿಜಿನಲ್ ಟೇಸ್ಟ್ ಹೊಟ್ಟೋಗುತ್ತೆ ನಮಗೆ ಆ ಪಲಾವ್ದು. ಅದಕ್ಕೆ ನಾನು ಪ್ಲೈನಾಗೇ ತಿನ್ನೋಕ್ಕೆ ಇಷ್ಟಪಡುವಂಥದ್ದು ಅದನ್ನೆಲ್ಲ. ನೋಡಿ ಸಾರು ನೋಡ್ತಾ ಇದ್ದೀರಲ್ಲ, ಆ ಕನ್ಸಿಸ್ಟೆನ್ಸಿ, ಆ ಕಲ್ಲರು ಎಲ್ಲ ನೋಡಿದ್ರೆ ಗೊತ್ತಾಗುತ್ತೆ. ನಾನು ಹೇಳಿದ್ನಲ್ಲ ಆಗಲೇ, ನಾವು ಕೇಳಿ ಬಡಿಸ್ಕೊಂಡು ಊಟ ಮಾಡಬೇಕೇ ಹೊರತು ಎಲ್ಲ ಸುಮ್ಮನೆ ಅನ್ಲಿಮಿಟೆಡ್ಡು ಅವ್ರು ಹಾಕ್ತಾರೆ ಅಂತ ಫುಲ್ ಹಾಕ್ಕೊಂಡೆಲ್ಲ ಬಿಟ್ಬಿಟ್ರೆ ಫುಡ್ನ ವೇಸ್ಟ್ ಮಾಡಿದ್ರೆ ಅದು ಒಳ್ಳೇದಲ್ಲ ಅಂತ ಹೇಳ್ತಾರೆ ದೊಡ್ಡವರು. ಅದಕ್ಕೋಸ್ಕರ ನಮ್ಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟನ್ನ, ಅದು 2 ಸರಿ ಅಲ್ಲದೆ 3 ಸರಿ ಆಗಲಿ ಕೇಳಿ ಹಾಕಿಸ್ಕೊಳ್ಳೋಣ. ಆ ಥರ ಒಂದು ನಾವು ಪದ್ಧತಿನ ರೂಢಿ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ನನಗನ್ಸುತ್ತೆ. ಇನ್ನು ರಸಮ್ಮು ಅಷ್ಟೇ ಘಮ್ ಅಂತ ಚೆನ್ನಾಗಿತ್ತು. ನಾನು ಎಲ್ಲ ವೀಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ಈ ಥರ ಬಾಳೆ ಎಲೆ ಊಟಗಳಿಗೆ ಹೋದಾಗ ಫ್ರೆಶ್ಶಾಗಿ ಹುರಿದು ಪುಡಿ ಮಾಡಿ ಹಾಕಿರ್ತಾರೆ. ನಾನು ಹೋಗಿ ಇತ್ತೀಚೆಗೆ ನಾನು ವಿಸಿಟ್ ಮಾಡಿದಂಥ ಪ್ಲೇಸಸ್ ಎಲ್ಲ ಆ ಫ್ಲೇವರಲ್ಲೇ ಗೊತ್ತಾಗ್ಬಿಡುತ್ತೆ ಅದು ಎಷ್ಟು ಇದು ಫ್ರೆಶ್ಶಾಗಿ ಮಾಡಿರ್ತಾರೆ ಅಂತ. ಇನ್ನು ತಿಳಿ ಸಾರನ್ನೋ ಜೊತೆಗೆ ಸ್ವಲ್ಪ ಮೊಸರು ಹಾಕ್ಕೊಂಡು ಕಲ್ಸ್ಕೊಂಡು ತಿಂದು ನೋಡಿ, ಲಾಸ್ಟ್ ಬೈಟು ತುಂಬ ಚೆನ್ನಾಗಿರುತ್ತೆ. ಅದು ಒಬ್ಬೊಬ್ರದ್ದು ಒಂದೊಂದು ಥರ, ಆದರೆ ನನಗೆ ಆ ಥರ ಒಂದು ಲಾಸ್ಟಲ್ಲಿ ಒಂದು ಸ್ವಲ್ಪ ತಿಳಿ ಸಾರಿಗೆ ಅಥವಾ ಮಾಮೂಲಿ ಸಾಂಬಾರಿಗೆ ಮೊಸರು ಹಾಕಿ ಕಲಿಸ್ಕೊಂಡು ತಿನ್ನುವಂಥದ್ದು ರೂಢಿ. ಅದರಲ್ಲೂ ಬಾಳೆ ಎಲೆಯಲ್ಲಂತೂ ಈ ಥರ ಕಡೇಲಿ ಈ ಥರ ಬಾಳೆ ಎಲೆ ಸಮೇತ ಕೈಯಲ್ಲಿ ಈ ಥರ ತೊಗೊಂಡು ತಿಂದರೆ ಆ ಬಾಳೆ ಎಲೆ ಫ್ಲೇವರು ಬಂದು ತುಂಬ ಚೆನ್ನಾಗಿರುತ್ತೆ. ಇನ್ನು ಕೇಟರಿಂಗ್ ಸರ್ವಿಸ್ ಕೂಡ ಇದೆ. ನಾರ್ತ್ ಇಂಡಿಯನ್ನು ಚಾಟ್ಸು ಎಲ್ಲ ಕೆಳಗಡೆ ಸಿಕ್ಕುತ್ತೆ. ಬಾಳೆ ಎಲೆ ಊಟ ಬೇಕು ಅಂತಂದರೆ ಮೇಲ್ಗಡೆ ನೋಡ್ತಾ ಇದ್ದೀರಲ್ಲ, ಇದು rajajinagar rajkumarroad. ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. vivaha bojana ಅಂತ ಹಾಕ್ಬಿಟ್ರೆ ಈ ಗೂಗಲಲ್ಲಿ ಸಿಕ್ಬಿಡುತ್ತೆ. ನಾನು ಹಂಗೆ ಹೋಗಿದ್ದು ಗೂಗಲಲ್ಲಿ ಹಾಕ್ಕೊಂಡು.
ಸರ್ ನಮಸ್ಕಾರ.
ಇನ್ನು ಅವ್ರ ಮಾತು ಕೇಳೋಣ.
ನಮಸ್ಕಾರ.
ನಮಸ್ಕಾರ ಸರ್, ಇದು ಬರೀ 199 ರುಪೀಸ್ಗೆ ಇಷ್ಟೊಂದು ರುಚಿಯಾಗಿರುವಂಥ ಇಷ್ಟೊಂದು ವೆರೈಟಿ ಊಟ ಕೊಡ್ತೀರಲ್ಲ, ಏನು ಸರ್ ಇದ್ರಿಂದ ಇರೋ ಉದ್ದೇಶ?
ಫಸ್ಟ್ ಏನಂತಂದರೆ ಕಸ್ಟಮರ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ಬೇಕನ್ನೋದು ನಮ್ಮ ಇಂಟೆನ್ಷನ್. ಏಕೆಂತಂದರೆ ಈಗ ಇದರಲ್ಲೆಲ್ಲ ಸ್ವಲ್ಪ ನೋಡಿದ್ರಲ್ಲ ಕಾಂಪಿಟೇಷನ್ ಇದರಲ್ಲೂ ಕೂಡ ಜನಗಳಿಗೆ ಒಂದು ಚೆನ್ನಾಗಿರೋ ಒಂದು ಊಟ ತಲುಪ್ಬೇಕನ್ನೋದು ನಮ್ಮದೊಂದು ಇಂಟೆನ್ಷನ್.
ಅದು ಇಷ್ಟು ಬರೀ 199 ರುಪೀಸ್ಗೆ ಊಟ ಮಾಡಿದೆ ಸರ್, ತುಂಬ ಚೆನ್ನಾಗಿತ್ತು. ಐಟಮ್ಸು ಅಷ್ಟೇ ತುಂಬ ಚೆನ್ನಾಗಿತ್ತು. ಬೆಳಗ್ಗೆ ಬ್ರೇಕ್ಫಾಸ್ಟು ಅನ್ಲಿಮಿಟೆಡ್ ಇರುತ್ತೆ ಅಂತ ಕೇಳಿದ್ದೀನಿ.
ಇದೆ ಮೇಡಮ್, 149, 149 ಮೇಡಮ್ ಇದೆ.
ಅದೇ ನೋಡಿದ್ದೀನಿ ನಾನು ಇನ್ಸ್ಟಾದಲ್ಲಿ. ನೆಕ್ಸ್ಟ್ ಟೈಮ್ ಯಾವಾಗಲಾದ್ರೂ ವಿಸಿಟ್ ಮಾಡ್ತೀನಿ ಸರ್.
ಬನ್ನಿ.
ಇದು ಫಸ್ಟ್ ಬ್ರಾಂಚಾ ನಿಮ್ಮದು?
ಹೌದು, ಇದೇ ಫಸ್ಟ್ ಬ್ರಾಂಚು.
ಇನ್ನೆಲ್ಲಾದರೂ ಓಪನ್ ಮಾಡಬೇಕು ಅನ್ನೋದಿದೆಯಾ?
ನೋಡ್ತಾ ಇದೀವಿ ಮೇಡಮ್, ಬೇರೆ ಕಡೆ ಮತ್ತೆ ಜಾಗ ನೋಡ್ತಾ ಇದೀವಿ.
ಜಯನಗರದ ಕಡೆ ಬನ್ನಿ ಸರ್, ಅಲ್ಲಿ ತುಂಬ ಒಳ್ಳೆ ಇದಿದೆ.
ಖಂಡಿತ ಖಂಡಿತ ನೋಡ್ತಾ ಇದೀವಿ ಮೇಡಮ್.
<laughs> ಜಯನಗರ ನಾವು ಅಲ್ಲಿಂದ ಆ ಕಡೆಯಿಂದನೇ ಬಂದಿರೋದು, ನೋಡ್ಬಿಟ್ಟು ಟೇಸ್ಟ್ ಮಾಡಬೇಕು ಅಂತ.
ಖಂಡಿತ ನೋಡ್ತೀನಿ madam.
ಊಟ ಚೆನ್ನಾಗಿತ್ತು sir, thank you so much.
Thank you madam, thank you.
Response ಚೆನ್ನಾಗಿದೆ. ಬೇರೆ ಕಡೆನೂ ಐಡಿಯಾ ಇದೆ ಓಪನ್ ಮಾಡಬೇಕು ಅಂತ ಹೇಳಿದ್ರು. ಇನ್ನು ಊಟ ಎಲ್ಲ ಆದಮೇಲೆ ಕಡೆಯಲ್ಲಿ ಬೀಡ ಕೊಡ್ತಾರೆ ರೀ, ನಾನು ಹೇಳೋದನ್ನು ಮರ್ತ್ಬಿಟ್ಟಿದ್ದೆ. ತುಂಬ ಚೆನ್ನಾಗಿರುತ್ತೆ. ಹಾಗೇನೇ ನಂದು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ. ಅಲ್ಲಿ ನನಗೆ ಗೊತ್ತಿರೋಂಥ ಅಡುಗೆಗಳನ್ನ, ಸಿಂಪಲ್ ಆಗಿರೋ ಅಡುಗೆಗಳನ್ನ ನಾನು ಮಾಡಿ ಹಾಕ್ತಾಯಿದ್ದೀನಿ ರೀಲ್ಸಲ್ಲಿ. ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಫ್ರೀಯಾಗಿದ್ದಾಗ ಹೋಗಿ ನೋಡಿ, ಲಿಂಕ್ನ ಬಯೋದಲ್ಲಿ ಕೊಟ್ಟಿದ್ದೀನಿ. ಇಲ್ಲೂ ಏನಾದರೂ ನನ್ನ ವೀಡಿಯೋಸ್ ಇಷ್ಟ ಆಗ್ತಿದೆ ಅಂತಂದರೆ ದಯವಿಟ್ಟು ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಥಮ್ಸಪ್ ಕೊಡಿ. ಆಮೇಲೆ ಹೈಪ್ ಅಂತ ಒಂದು ಹೊಸ ಫೀಚರ್ ಬಂದಿದೆ, ಅದನ್ನು ಕೂಡ ಕೊಡಿ. ನಿಮ್ಮ ಅಭಿಪ್ರಾಯ, ಲೋಕೋ ಭಿನ್ನ ರುಚಿ ಅಂತ ಅಲ್ವಾ ಹೇಳೋ ಅಂಥದ್ದು ರೂಢಿ. ನಿಮ್ಗೇನು ಅನ್ನಿಸ್ತು ಇಲ್ಲಿ ಹೋಗಿ ಊಟ ಮಾಡಿದರೆ ಅಥವಾ ಹೋಗಿ ಮಾಡಬೇಕು ಅಂತಿದ್ರೆ ಅನ್ನೋದನ್ನು ಆನೆಸ್ಟಾಗಿ ತಿಳಿಸ್ಬೋದು ಅಂತ ಅನ್ಸಿದ್ರೆ ಕಮೆಂಟ್ ಮುಖಾಂತರ ತಿಳಿಸಿ. ನೀವು ಏನೇ ನಂದು ಮಿಸ್ಟೇಕ್ ಇದ್ದರೂ ಕೂಡ ತಿಳಿಸ್ಬೋದು, ಆದರೆ ಒಳ್ಳೆ ರೀತಿಲಿ ತಿಳಿಸಿ. ನೆಕ್ಸ್ಟ್ ವೀಡಿಯೋ ಜೊತೆ ಸಿಗ್ತೀನಿ, ಅಲ್ಲಿ ತನಕ ನಮಸ್ಕಾರ.